20ರ ಚುನಾವಣೆಯಲ್ಲಿ ರಾಮದುರ್ಗ ತಾಲೂಕಾ, ಸುತ್ತಮುತ್ತ ತಾಲೂಕು ಕೂಡಿಕೆ ಒಟ್ಟು 19,000 ಜನ ನಾವು ಕಾರ್ಖಾನೆ ಸದಸ್ಯರಿದ್ದೀವಿ. ಆದ್ರೆ ಮತದಾನದೊಳಗೆ ಏನಾಯಿತು, ಕೇವಲ 4,200 ಮಂದಿಗೆ ಅಷ್ಟೇ ಮತದಾನಕ್ಕೆ ಅವಕಾಶ ಕೊಟ್ಟರು. ಯಾಕಂದ್ರೆ 19,000 ಮಂದಿಗೆ ಕೊಟ್ಟಿದ್ರು ಮನೆಗೆ ಹೋಗಿ ಅನ್ನೋದು ಗೊತ್ತಾತವ್ರು. ಯಾಕಂದ್ರೆ ಏನೇನು ಮಾಡ್ಯಾರ ಅವ್ಯವಹಾರ ಅನ್ನೋದು ಜನರಿಗೆ ಗೊತ್ತೈತೆ ತಾಲೂಕಿನಾಗ. ಆ ಉದ್ದೇಶದಿಂದ ಅವ್ರು ಏನು ಮಾಡಿದ್ರು, ನಮ್ಮನ್ನೆಲ್ಲ 15,000 ಮಂದಿನ ಮತದಾನದಿಂದ ಅವಕಾಶ ವಂಚಿತರು ಮಾಡಿದ್ರು. ಅದ್ರ ಮೊದಲು ನೀವು ತಿಳ್ಕೊಬೇಕು, ಯಾಕೆ ನಮಗೆ ಮತದಾನ ಬರಲಿಲ್ಲ, ಯಾಕೆ ನಮ್ಮ ಮತದಾನ ಕೊಟ್ಟಿಲ್ಲ ಅಂತ ಬಂದಾಗ ಕೇಳ್ರಿ ನೀವು. ಬರೀ ಹೇಳ್ತಾರೆ ನಾನು ನಂದು ನಂದು ನಾನು ನಾನು ಅವಂದು ಅಲ್ಲದು ಆಸ್ತಿ ನಿಮ್ದದು. ಏನು ನೀವು ಶೇರ್ ತೊಗೊಂಡಿರಿ, ನಿಮ್ಮ ಆಸ್ತಿ ಅದು. ನಾನು ನಾನು ನನ್ನಿಂದ ಸಕ್ಕರೆ ಕೊಟ್ಟು, ನನ್ನಿಂದ ಸಕ್ಕರೆ ಯಾವಾಗ ಕೊಟ್ಟರು? 7 ವರ್ಷ ಆದಮೇಲೆ ಕಾರ್ಖಾನೆ ಒಪ್ಪಂದ ಮಾಡ ಕಾರ್ಖಾನೆ GMR ಪ್ಯಾರಿ ಅವರಿಗೆ ನಾವು ಒಪ್ಪಂದ ಬಾಡಿಗೆ ಕೊಡಬೇಕಾದ್ರೆ 25 ವರ್ಷದೊಳಗೆ ಬಾಡಿಗೆ ಕೊಟ್ಟಿದ್ವಿ ನಾವು. 172 ಕೋಟಿ ರೂಪಾಯಿ ಅವರಿಂದ ನಮಗೆ ಬಾಡಿಗೆ ಬರಬೇಕು ಪ್ರತಿ ವರ್ಷ ಹಂತ ಹಂತವಾಗಿ. ಅದು ರೇಟ್ ಇದು ಮಾಡಿದ್ರು ಅವರು, ಒಂದು ಇಷ್ಟು ಅಮೌಂಟ್ ಕೊಡಬೇಕು ಅಂತೇಳಿ. ಆ ರೊಕ್ಕ ಬಂದಬೇಕಾದ್ರೆ 7 ವರ್ಷದಲ್ಲಿ ಸಕ್ಕರೆ ಕಾರ್ಖಾನೆ ಸಾಲ ಪೂರ್ತಿ ಇದಾಗುತ್ತೆ, ಖುಲ್ಲಾ ಆಗುತ್ತೆ. ಆಮೇಲೆ ನಾವು ಏನು ಡಿವಿಡೆಂಟು ಅದು ಕೊಡಬೇಕಂತ ಕಾನೂನು ಇತ್ತು. ಆದ್ರೆ ಇವ್ರು ಏನು ಮಾಡಿದ್ರು, ಚುನಾವಣೆ 2010ರಲ್ಲಿ ಬಂದವರು ಒಮ್ಮೆ ಯಾವ ಶೇರ್ ತೊಗೊಂಡಿರಿ, ಏನು ನಿಮ್ಗೆ ಲಾಭ ಸಿಕ್ಕಿಲ್ಲ ಅನ್ಕೊಂಡು ಜನರು ಪ್ರಚೋದನೆ ಮಾಡಿ ಚುನಾವಣೆಯಲ್ಲಿ ಕೊಟ್ಟು ಓಟ್ ಮುಖಾಂತರ ಆರಿಸ್ಕೊಂಡ್ರು. 2015ರಂತೂ ಹಂಗೆ ಮಾಡಿದ್ರು. ಈಗ ಮತ್ತು 2020ರಲ್ಲಿ ಏನು ಮಾಡಿದ್ರು, ನಮ್ಗೆ ವಂಚನೆ ಮಾಡಿ ತಮ್ಮ ಈಗೇನು ಕೆಲವು ಮಂದಿ ಡೈರೆಕ್ಟರ್ ಇದಾರೆ, ತಮ್ಮ ತಮ್ಮ ಕುಟುಂಬದ ಸದಸ್ಯರು ತಮ್ಮ ಆತ್ಮೀಯರಷ್ಟೇ ಕರ್ಕೊಂಡು ಮತದಾನ ಯಾದಿ ತಯಾರು ಮಾಡಿ ಈ ಚುನಾವಣೆ ಎಲ್ಲರಿಗೂ ಹೊರಗಿಟ್ಟು ಚುನಾವಣೆ ಮಾಡ್ಕೊಂಡು ಹೊರಗೆ ಗೆದ್ಕೊಂಡ್ಬಂದ್ರು. ಈಗೂ ಕೂಡ ಅದನ್ನೇ ಮಾಡಾಕತ್ತಿದ್ರು. ಆದ್ರೆ ಒಂದು ಕೇಂದ್ರ ಸರ್ಕಾರದ ಒಂದು ಸುಪ್ರೀಂ ಕೋರ್ಟ್, ರಾಜ್ಯ ಸರ್ಕಾರದ ಒಂದು ಕಾನೂನು ಬದಲಾಗಿ ಈ ಸಲ 19,000ಕ್ಕೆ ಜನರಿಗೆ ಎಲ್ಲರಿಗೂ ಮತದಾನ ಬಂದಿದೆ. ಎಲ್ಲರೂ ಏನು ನಿಮ್ಮ ಊರಾಗ ಅದ 400 ಮಂದಿ ಹೋದ ಸಲ ಎಷ್ಟು ಬಂತು ಗೌಡ್ರ?
ಕಡಿಮೆ ಇತ್ತು.
ಅದ ರೀ, ಎಲ್ಲ ತಾಲೂಕು, ನಮ್ಮ ತಾಲೂಕಲ್ಲಿ ಕೇವಲ 23 ಮಂದಿಗೆ ಅಷ್ಟ.
ಅದೊಂದು ಏನೋ ರೂಲ್ಸ್ ಇತ್ತಲ್ರಿ, ಎರಡು ಸಲ ಸಹಿ ಆದ್ರ.
ಅಲ್ಲಿ ಅಲ್ಲ, ಮೀಟಿಂಗ್
ಜನರಲ್ ಮೀಟಿಂಗ್ ಸಹಿ ಮಾಡಿಲ್ಲ.
ಅಲ್ರಿ, ನಾನು ಸಹಿ ಮಾಡಿದ್ರೆ ನಮ್ಮ ಓಟ್ ಇದ್ದಿಲ್ಲ.
ಹೋದವ್ರ ಹೆಸರೇ ಇಲ್ಲ ಅದ್ರೊಳಗೆ, ಮೀಟಿಂಗ್ ಇಲ್ದಾರ ಹೆಸರು ಅದ,
ಇಲ್ಲ, ಸತ್ತಾರ ಅಷ್ಟ್ರು ಅದಾರ ಅದ್ರಾಗ.
ಸತ್ತಾರ. ಈಗ ನಾವು ಹೋದಾರ್ದು ನಮ್ಮನ್ನ ಇಲ್ಲಿ ಮತದಾರ ಇದ್ರೊಳಗೆ ಅಂದ್ರೆ ಯಾರು ನಿಂದಿರ್ತಾರೆ, ಯಾರು ನಮ್ಮ ವಿರುದ್ಧ ಓಟ್ ಹಾಕ್ತಾರೆ ಅಂತವ್ರೆಲ್ಲ ತೆಗೆದು ಬಿಟ್ರು. ಹಿಂಗೆಲ್ಲ ಅನ್ಯಾಯ ಮಾಡ್ಕೊತ ಬಂದಾರ. ಕಾರ್ಖಾನೆ ನಿಮ್ದು, ಇದು ಯಾರ್ದು ಸ್ವತಂತ್ರ ಅಲ್ಲ. ಇದು ಕಾರ್ಖಾನೆ ಸಹಕಾರ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದ್ದು. ಒಳ್ಳೆಯ ಕಾರ್ಖಾನೆ ಇದೆ, ಒಳ್ಳೆಯ ರೀತಿಯಿಂದ ನಿಮ್ಗೆ ಬೆಲೆ ಕೊಡ್ತಾರೆ, ಒಳ್ಳೆಯ ರೀತಿಯಿಂದ ತೂಕ ಬೇಕಾದ ಕಾರ್ಖಾನೆಗೆ ಹೋಗಿ ನೀವು. ನಾವು ಒಪ್ಪಂದ ಮಾಡ್ಕೊಂಬಂದು ಬಾಡಿಗೆ ಕೊಡ್ಬೇಕಾದ್ರೆ ಎಲ್ಲರೂ ಕೇಳಿ ಕೇಳಿ ಒಳ್ಳೆಯ ಫ್ಯಾಕ್ಟ್ರಿ ಕೊಟ್ಟಿವಿ. ಇಡೀ ಜಿಲ್ಲಾದಾಗ ಹೈಯೆಸ್ಟ್ ಕೃಷಿ ಮಾಡ್ತಾರೆ, ಒಳ್ಳೆಯ ರೀತಿಯಿಂದ ಹೆಸರು ಐತಿ. ಶೇರ್ ಮತ್ತು ಪೇಮೆಂಟ್ ಸಾಕು, ನೀವು ಕಬ್ಬು ಗಳಿಸಿ ಕೂಡಲೇ ಆಗಿಂದಾಗ ಇಮಿಡಿಯೇಟ್ ಹಾಕ್ತಾರೆ ಅವ್ರು. ಈ ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕಾದ್ರೆ ಶೇರ್ ತೊಗೊಳಕ್ಕೆ ಜನರ ಕಡೆ ದುಡ್ಡು ಇದ್ದಿಲ್ಲ. ಯಾಕ್ರಿ ಗೌಡ್ರ?
ಇದು ಹಿರೇಟಿ ಅಜ್ಜಾರನ್ನ ನೆನ್ಸುದ್ರಿ ಇದಕ್ಕೆ.
ಶೇರ್ ತೊಗೊಳಕ್ಕೆ ನಮ್ಮ ಕಿಸೆ ದುಡ್ಡಿಲ್ಲ, ಬರಗಾಲ ಎಲ್ಲಿದ್ರಿ, ನಮ್ಮ ಕಡೆ ಕಬ್ಬ ಇಲ್ಲ, ನಮ್ಗೆ ಶೇರ್ ತೊಗೊಂಡು ಏನು ಮಾಡೋದು? ಶೇರ್ ನಾವು ಇಲ್ಲಿ ಬಂದ್ರೆ ಶೇರ್ ತೊಗೊಳಕ್ಕೆ ತೊಗೊಳಲ್ಲಿ ಬಂದ್ರೆ ನಮ್ಮ ನೋಡ್ಕ್ಯಾರ ಓಡಿ ಹೋಗ್ತಿದ್ರು, ಎಲ್ಲಿ ನಮ್ಗೆ ಶೇರ್ ಹಾಕ್ತಾರೆ ಅಂತ ಹೇಳಿ. ಕಡೆಗೆ ಏನು ಮಾಡಿದ್ವಪ್ಪ, ಸೊಸೈಟಿ ಮುಖಾಂತರ ಕೇವಲ 100 ಅಷ್ಟು ತುಂಬಿಸ್ಕೊಂಡ್ವಿ. ಅವಾಗ ನಾವು 5,000 ರೂಪಾಯಿ DCC ಬ್ಯಾಂಕ್ನಿಂದ ಮಂಜೂರು ಮಾಡಿಸ್ಕೊಂಡು ಸೊಸೈಟಿ ಮುಖಾಂತರ ಇದನ್ನು ಮಾಡ್ತೀವಿ. ಅದು ಕೂಡ ಸಾಲ ಮನ್ನಾ ಅದ, ಅವರು ಸೂಟ್ ಆದವು.
ಪುಕ್ಕಟ ಸೇರೋರು. ಈ ಅವಾಗ ಇವ್ರು ಏನೂ ಇದ್ದಿದ್ದಿಲ್ಲ ಇವರು. ಯಾವಾಗ ಈಗೇನು ಬಂದು ನಾನು ನಂದು ಅಂತ ಹೇಳ್ತಾರೆ, ಏನೂ ಇದ್ದಿದ್ದಿಲ್ಲ ಇವರು. ಲೀಸ್ ಕೊಡಬೇಕಾದ್ರೂ ಏನೂ ಇದ್ದಿದ್ದಿಲ್ಲ ಇದು ಸನ್ಮಾನ್ಯ. ಸುಮ್ಮನೆ ದೇವೇಗೌಡರು ಕುಮಾರಸ್ವಾಮಿ ಕೃಪಾದಿಂದ ಏನೋ ಒಂದು ನಮ್ಮ ತಾಲೂಕಿಗೆ ಒಳ್ಳೆ ಮಾಡಿದ್ರು ಅವರು. ಒಳ್ಳೇದೇನು ಮಾಡಿದ್ರೆ ನೆನೆಸ್ಬೇಕಾಗತ್ತೆ ನೀವು ಯಾವತ್ತು. ಅದಕ್ಕೆ ಈಗ ಏನು ಸಕ್ಕರೆ ಕೊಡ್ತೀನಿ ಸಕ್ಕರೆ ಕೊಡ್ತೀನಿ ನನ್ನಿಂದ ಅಂತಾರೆ, ಅವ್ರ ರೊಕ್ಕ ಅಲ್ಲ ಅದು. ಬಾಡಿಗೆ ಹಿಂದೆ ಏನು ಒಪ್ಪಂದ ಮಾಡ್ಕೊಂಡು ಬಾಡಿಗೆ ಕೊಡೋ ಮುಂದೆ ಏನು ಕಮಿಟಿ ಇತ್ತು, ಅವ್ರು ಈ ರೀತಿ ಮಾಡಿದಾರೆ. 25 ವರ್ಷ ತನಕ ಯಾರಿಗೂ ಏನು ಮಾಡೋಕ್ಕಾಗೋದಿಲ್ಲ. ಆ ಬಂದ ರೊಕ್ಕದಾಗ ಇವ್ರು ಸಕ್ಕರೆ ಕೊಡ್ತಾರೆ, ಅವ್ರ ರೊಕ್ಕ ಅಲ್ಲ ಅದು ಸಕ್ಕರೆ ಕೊಡಾಕ. ನಮ್ಮ ರೊಕ್ಕ. ಅವ್ರೇನು ಇನ್ನೋವಾ ಗಾಡಿ ಒಳಗೆ ಗಂಡ ಹೆಂಡತಿ ಮಕ್ಳು ಅಡ್ಡಾಡ್ತಾರಲ್ಲ, ಅದು ಓಡಾಡೋದು ನಮ್ಮ ಖರ್ಚಿನೊಳಗೆ ಅಡ್ಡಾಡ್ತಾರೆ ಅವ್ರು. ಅದಕ್ಕೆ ನೀವೆಲ್ಲ ವಿಚಾರ ಮಾಡಿರಿ, ಈ ಸಲ ಪೆನಾಲ್ ಬದಲಿ ಮಾಡಿರಿ. ಯಾಕಂದ್ರೆ ಬದಲಾವಣೆ ಇದ್ರೆ ನಿಮಗೂ ಗೊತ್ತಾಗುತ್ತೆ. ಈ 3 ಸಲ ಅವ್ರಿಗೆ ಕೊಟ್ರಿ, ಏನು ಅನುಭವ ಆಗೈತಿ ನಿಮಗೂ ಗೊತ್ತೈತಿ. ಲಗ ನೀವು ಕಬ್ಬು ಕಳ್ಸಕ್ಕಂತ ನಿಮ್ಮ ಫ್ಯಾಕ್ಟ್ರಿ ನಿಮ್ಗೆ ಗ್ಯಾಂಗ ಸಿಗೋದಿಲ್ಲ ನಿಮ್ಗೆ. ಯಾಕೆ ಗ್ಯಾಂಗ್ ಸಿಗೋಲ್ಲ ಅಂತಂದ್ರೆ ಅವ್ರು ಏನು ಸದಸ್ಯರು ಅದಾರ ಆಡಳಿತ ಮಂಡಳಿ ಒಳಗೆ, ಅವ್ರ ಸಂಬಂಧಿಕರು ಅವರೇ ಬರೀ ಹೋಗುದು. ಬೇರೆ ಸಾಮಾನ್ಯ ರೈತ ಹೋದ್ರೆ ಅವ್ರು ಲಗಾನಿ ಕೊಡೋಕೆ ಆಗೋದಿಲ್ಲ. ಆ ನಮ್ಗೆ ಈಗ ಲಾಸ್ಟಿಗೆ ಕಳ್ಸತ್ತಾರ, ಲಗಾನಿ ಕೊಡೋಕೆ ಒಲ್ಲೆ ಅಂತಿದ್ರು. ಅದಕ್ಕೆ ಇವೆಲ್ಲ ವಿಚಾರ ಮಾಡಿ ಬದಲಾವಣೆ ಮಾಡಿರಿ. ಬದಲಾವಣೆ ಇದ್ದರೆ ನಿಮಗೆ ಗೊತ್ತಾಗತ್ತೆ ಅವ್ರು ಏನು ಮಾಡ್ಯಾರ ಇವ್ರು ಏನು ಮಾಡ್ಯಾರ ಅಂತೇಳಿ. ಅದಕ್ಕೆ ಒಂದು ಸ್ವಲ್ಪ ಬದಲಾವಣೆ ಮಾಡಿ ನಮ್ಮ ಎಲ್ಲ ಪೆನಾಲ್ದಿನ 16 ಮಂದಿಗೆ ನೀವು ಇದು ಪಕ್ಷಾತೀತ ಐತ್ರಿ. JDS ಪಕ್ಷ ಇರೋದ್ರ, ಕಾಂಗ್ರೆಸ್, BJP ಇದ್ರ ಪಕ್ಷ ಇಲ್ಲದವರು ಅದಾರ ಇದ್ರೊಳಗೆ, ಯಾರೂ ಸೀಮಿತ ಇಲ್ಲ ಇದು. ಅದಕ್ಕೆ ಅನುಕೂಲ ಮಾಡಿಕೊಡ್ರಿ ನಮಗೆ, ಮುಂದೆ ನಮಗೂ ಮಾಡಕ್ಕೆ ಅನುಕೂಲ ಮಾಡಿಕೊಡ್ರು. ಏನಾದರೂ ಒಂದು ನಾವು ಫ್ಯಾಕ್ಟ್ರಿ ಇನ್ನೂ ಬೆಳೀಲಿ ಆಸೆ. ಯಾಕಂದ್ರೆ ಇನ್ನೂ ಇಥನಾಲ್ ಘಟಕವನ್ನು ಮಾಡಬೇಕು, ಡಿಸ್ಟಿಲರಿ ಮಾಡಬೇಕು. ಅವು ಮಾಡಿದ್ರಂದ್ರೆ ಕಬ್ಬಿಗೆ ರೇಟ್ ಹೆಚ್ಚು ಕೊಡ್ತಾರೆ. ಈಗ ಬರೀ ಏನಪ್ಪ ಅಂದ್ರೆ ವಿದ್ಯುತ್ ಉತ್ಪಾದನಾ ಘಟಕ ಒಂದು, ಆಮೇಲೆ ಸಕ್ಕರೆ ಒಂದು ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಲೇಟ್ ಆತಂತ ನಾನಾ ಮನೆ ಅದು ಅವ್ರು ಲೇಟ್ ಅಲ್ಲ, ಕೇಂದ್ರ ಸರ್ಕಾರ ಒಂದು ಕಾನೂನು ಬಂತು, ನೀವು ಕೇವಲ ಸಕ್ಕರೆ ಕಾರ್ಖಾನೆ ಮಾಡಿದರೆ ಅದರಿಂದ ಏನು ನಾವು ಲೈಸೆನ್ಸ್ ಕೊಡೋದಿಲ್ಲ, ನೀವು ವಿದ್ಯುತ್ ಉತ್ಪಾದನಾ ಘಟಕ ಮಾಡಿದರೆ ಮಾತ್ರ ನಾವು ಲೈಸೆನ್ಸ್ ಕೊಡ್ತೀವಿ ಅಂತ 2002ರಲ್ಲಿ ಮತ್ತೆ ಬದಲಾವಣೆ ತಂದರು. ಅವಾಗ ಮತ್ತೆ ಶೇರ್ ಕಲೆಕ್ಷನ್ ಸಂಬಂಧ ಮತ್ತೆ ಅಡ್ಡಾಡಿದ್ರು ನಾವು. ಹಿಂಗಾಗಿ ಅವೆಲ್ಲ ಶೇರ್ ಕೊಡ್ಬೇಕಾದ್ರೆ 3 ಕೋಟಿ ರೂಪಾಯಿ ಶೇರ್ ಕೊಡು, ಕಾರ್ಖಾನೆ ಲೇಟ್ ಆಗಿದ್ದಕ್ಕೆ ಶೇರ್ ಕೊಡೋಕ್ಕೂ ಒಲ್ಲೆ ಅಂದ್ರು. ಮತ್ತು ಬೇರೆ ಬೇರೆ ಕಡೆಯಿಂದ ತಂದು ಕೇರ್ ಅದನ್ನು ಶೇರ್ ಕಲೆಕ್ಷನ್ ಮಾಡಿ ಫ್ಯಾಕ್ಟ್ರಿ ಅದು ತುಂಬಿದ ಮೇಲೆ ನಮ್ಗೆ ವಿದ್ಯುತ್ ಇರೋ ವಿದ್ಯುತ್ ಸಹಿತ ಅವರೇ ಉತ್ಪಾದನೆ ಮಾಡಿಕೊಡ್ತಾರೆ. ವಿದ್ಯುತ್ KEB ತೊಗೊಳೋದಿಲ್ಲ ಅವ್ರು, ಹೊಳ್ಳಿ KEBಗೆ ಅವ್ರು ಕೊಡ್ತಾರೆ, ಅದು ಅವ್ರ ಫಾಯ್ದೆ ಐತಿ. ಇವೆಲ್ಲ ಹಿಂದಿನ ಕಾಲದಾಗ ಆಗಿದ್ದು. ಈಗ ನಾ ಮಾಡಿ ನಾ ಮಾಡಿ ನನ್ನಿಂದ ಅಂತೇನು ಅಲ್ಲದು, ಹಿಂದೇನು ಒಪ್ಪಂದ ಮಾಡ್ಕೊಂಡ್ರೆ ಇದ್ರ ಮೇಲೆ ಹೊಂಟೈತಿ. ಇನ್ನೂ 8 ವರ್ಷ ತನಕ ಅವ್ನು ಏನೂ ಮಾಡಕ್ಕೆ ಬರೋದಿಲ್ಲ. ನಮ್ಮ ಅವ್ರದ್ದೇನು ಹಿಂದೆ ಒಪ್ಪಂದ ಐತೆ ಆ ಪ್ರಕಾರ ಹೋಗೋದು. ಈ ಪೆನಾಲಕ್ಕೆ ಎಲ್ಲರೂ ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮೆಲ್ಲರಿಗೂ ಕಳ್ಕೊಂಡು.
ಹಿರೇರೆಡ್ಡಿ ಸಾವ್ಕಾರ್ಗೆ.